ಹರೇ ಶ್ರೀನಿವಾಸ. ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿಪುರವಾಸ. ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿಪುರವಾಸ. ಸನ್ನುತ ಸದ್ಗುಣಪೂರ್ಣ ಸುಪ್ರಸನ್ನ ಹಯವದನ, ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿಪುರವಾಸ. ದೇಶ ದೇಶದಿಂದ ಬಂದ ಜನರಿಗೆ ಮುದದಿಂದ ಲೇಸಿನ ವರವ ನೀವೇ ನಿರುತ ಕಾವೇ. ದೇಶ ದೇಶದಿಂದ ಬಂದ ಜನರಿಗೆ ಮುದದಿಂದ ಲೇಸಿನ ವರವ ನೀವೇ ನಿರುತ ಕಾವೇ. ಬಾಸುರ ಮೋಹನ ವೇಷ ಭಾನುಕೋಟಿ ಸುಪ್ರಕಾಶ, ಬಾಸುರ ಮೋಹನ ವೇಷ ಭಾನುಕೋಟಿ ಸುಪ್ರಕಾಶ, ಶ್ರೀ ಸತಿಯ ಪ್ರಾಣೇಶ ಶ್ರೀ ಶ್ರೀನಿವಾಸ, ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿಪುರವಾಸ. ವಾರಿದಿಯೊಳಗಾಡಿದೆ ಗಿರಿಯ ಬೆನ್ನಲೆತ್ತಿದೆ, ಭಾರವಹ ದರೆಯ ತಂದೆ ದೈತ್ಯರ ಕೊಂದೆ. ವಾರಿದಿಯೊಳಗಾಡಿದೆ ಗಿರಿಯ ಬೆನ್ನಲೆತ್ತಿದೆ, ಭಾರವಹ ದರೆಯ ತಂದೆ ದೈತ್ಯರ ಕೊಂದೆ. ದುರುಳ ಬಲಿಯನು ಮೆಟ್ಟಿ ದೈತ್ಯ ರೂಪರನೆ ಕುಟ್ಟಿ, ದುರುಳ ಬಲಿಯನು ಮೆಟ್ಟಿ ದೈತ್ಯ ರೂಪರನೆ ಕುಟ್ಟಿ, ತರುಣಿಗ ಭಯವನಿತ್ತೆ ತರುವಾಕೀತೆ, ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿಪುರವಾಸ. ಪುರದ ನಾರಿಯರನ್ನು ಪಂಥದಿ ಗೆಲಿದೆ ನೀನು, ವರ ಕಲ್ಕಿಯಾಗಿ ತುರಗವ ನೇರಿ ಮೇರೆದೆ. ಪುರದ ನಾರಿಯರನ್ನು ಪಂಥದಿ ಗೆಲಿದೆ ನೀನು, ವರ ಕಲ್ಕಿಯಾಗಿ ತುರಗವ ನೇರಿ ಮೇರೆದೆ. ವರದ ಪ್ರಸನ್ನ ಹಯವದನ ವೆಂಕಟರಾಯ. ಆ ವರದ ಪ್ರಸನ್ನ ಹಯವದನ ವೆಂಕಟರಾಯ, ಪೊರೆಯೋ ಎಂದೆಂದೂ ಎನ್ನ ಪುರುಷರನ್ನ ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿ ಪುರವಾಸ. ಸನ್ನುತ ಸದ್ಗುಣಪೂರ್ಣ ಸುಪ್ರಸನ್ನ ಹಯವದನ, ಮನ್ನಿಸೋ ಶ್ರೀ ವೆಂಕಟೇಶ ಮಂಜುಗುಣಿ ಪುರವಾಸ. ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ. ಧನ್ಯವಾದಗಳು.